Hello everyone, welcome back to Vinithavijaykumar_minivlog. ಇದು ಶನಿವಾರದ ಮಿನಿ ವ್ಲಾಗ್ ಆಗಿರುತ್ತೆ. ನಾನು ಸುಮಾರು ಬೆಳಿಗ್ಗೆ 11 ಗಂಟೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ನಾನು ಒಂದು 2 ಡೇಸಿಂದ ಹುಷಾರಿಲ್ದೇ ಏನೂ ಕೆಲಸ ಮಾಡಿರಲಿಲ್ಲ. ಮನೆಯೆಲ್ಲ ತುಂಬಾ ಮೆಸ್ಸಿ ಮೆಸ್ಸಿಯಾಗಿತ್ತು. ಪಾಪು ಇರೋದ್ರಿಂದ ಎಲ್ಲನೂ ಆಟ ಸಾಮಾನು ಎಲ್ಲನೂ ತೆಗೆದು ಆಚೆಗೆ ಹಾಕಿ ಫುಲ್ಲು ಹರಡಾಕ್ಬಿಟ್ಟಿದ್ದ. ನಾನು ಬೆಡ್ಶೀಟೆಲ್ಲ ಚೇಂಜ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ತಿದ್ದೆ. ಯಾಕೆಂದರೆ ನೆಕ್ಸ್ಟ್ ವೀಕು ಆಯುಧ ಪೂಜೆ ಕೂಡ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಇವಾಗಲೇ ಕ್ಲೀನ್ ಮಾಡೋಣ ಅಂತ ಹೇಳಿ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ವಾಶ್ ಮಾಡೋಕ್ಕೆ ಅಂತ ಹಾಕ್ತಾಯಿದ್ದೆ. ಇನ್ನು ಮಕ್ಕಳು ಇರೋ ಮನೆಯಲ್ಲಿ ಮನೆ ಕ್ಲೀನಾಗಿರುತ್ತೆ ಅನ್ನೋದು ಸುಳ್ಳು. ಆದರೆ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ ಇಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂದರೆ ಪಾಪು ಏನೇ ಸಣ್ಣ ಪುಟ್ಟ ವಸ್ತು ಇದ್ದರೂ ನೀಟಾಗಿ ತೊಗೊಂಡು ಬಾಯಿಗೆ ಹಾಕೋತಾನೆ. ನಾನು ಅದಕ್ಕೆ ಆದಷ್ಟು ಕ್ಲೀನಾಗಿಡೋಕ್ಕೆ ನೋಡ್ಕೋತೀನಿ ಮನೇನ. ಇನ್ನು ಹಾಲಲ್ಲಂತೂ ಅವನ ಆಟ ಸಾಮಾನೆಲ್ಲ ತೆಗ್ದು ಆಚೆಗೆ ಹಾಕಿ ಬಿಸಾಕಿ ಎಲ್ಲ ಇದು ಮಾಡ್ತಿದ್ದ. ಎಲ್ಲನೂ ಕಾಲು ಕಾಲಿಗೆ ಸಿಗ್ತಾಯಿತ್ತು. ಆ ಥರ ಬಿಸಾಕಿದ್ದ ಆಟ ಸಾಮಾನ. ಮೇಯ್ನಾಗಿ ಅವನ ಆಟ ಸಾಮಾನಲ್ಲಿ ಆಟ ಆಡೋದೇ ಇಲ್ಲ, ಅವನ ಆಟ ಸಾಮಾನುಗಳೇ ಬೇರೆ ಇದ್ದಾವೆ. ಇನ್ನು ದಿವಾನ್ ಕಾಟ್ ಬೆಡ್ ಸ್ಪ್ರೆಡ್ ಕೂಡ ಚೇಂಜ್ ಮಾಡೋಣ, ಅದನ್ನು ವಾಶ್ ಮಾಡಿಬಿಡೋಣ ಅಂತ ಹೇಳಿ ವಾಶ್ ಮಾಡೋಕ್ಕೆ ಹಾಕಿದೆ. ಇನ್ನು ಹಾಲು ರೂಮು ಎರಡನ್ನೂ ಕ್ಲೀನ್ ಮಾಡಿಬಿಟ್ಟು ಪಾಪುಗೆ ಸ್ನಾನ ಮಾಡಿಸ್ಬಿಡೋಣ ಅಂತ ಹೇಳಿ ಅವನಿಗೂ ಸ್ನಾನ ಮಾಡಿಸಿ, ಇನ್ನು ನಿದ್ದೆ ಮಾಡೋ ಟೈಮ್ ಅವನಿಗೆ ಅಂತ ಹೇಳಿ ಹಾಲು ಕಾಯಿಸ್ಬಿಟ್ಟು ಬಾಟಲಲ್ಲಿ ಹಾಲು ಕೊಟ್ಬಿಟ್ಟು ಮಲ್ಕೋತಾನೆ ಅಂದ್ಬಿಟ್ಟು ಬಿಟ್ಟೆ. ಅವನು ಹಾಲು ಕುಡ್ಕೊಂಡು ಹಂಗೆ ಮಲ್ಕೊಂಡೇ ಬಿಟ್ಟ. ಇನ್ನು ಪಾಪು ಮಲ್ಕೊಂಡ ಅಂತ ಹೇಳಿ ಅಡುಗೆ ಮಾಡ್ಕೊಬಿಡೋಣ, ಕಿಚನೆಲ್ಲ ಕ್ಲೀನ್ ಮಾಡಿ ಅಂತ ಹೋದೆ. ಕಿಚನ್ನಲ್ಲಿ ಅವನೇ ಕುಕ್ಕರು ಜಾರೆಲ್ಲ ತೆಗ್ದು ಆಟ ಆಡ್ತಿದ್ದ. ಅದೇ ಅರ್ಧ ಒಂದು ಆಟ ಸಾಮಾನಾಗಿದೆ ಇವಾಗ. ಇನ್ನು ಬೆಳಗ್ಗೆ ಟಿಫನ್ನು, ರಾತ್ರಿ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡ್ಕೊಂಡಿದ್ದೆ. ಇವಾಗ ಏನಾದರೂ ಮಾಡಿಬಿಡೋಣ ಅಂತ ಹೇಳಿ ತರಕಾರಿ ಯೂಸ್ ಮಾಡ್ಕೊಂಡು ಸಾಗು ಮಾಡಿ ಚಪಾತಿ ಮಾಡೋಣ ಅಂತ ಹೇಳಿ ತರಕಾರಿ ತೊಗರಿಬೇಳೆ ಯೂಸ್ ಮಾಡಿ ಸಾಗು ಮಾಡ್ತಾಯಿದ್ದೆ. ಇನ್ನು ಇದು ಮಾಡೋದಕ್ಕೆ ಒಂದು ಲೋಟ ನೀರು, 2 ಟೊಮ್ಯಾಟೊ, ಹಚ್ಕೊಂಡಿರುವಂಥ ಕ್ಯಾರೆಟ್, ಬೀಟ್ರೂಟ್, ಬೀನ್ಸ್, ಗೆಡ್ಡೆಕೋಸು, ಸ್ವಲ್ಪ ತೊಗರಿಬೇಳೆ ಹಾಕಿ ಕುಕ್ಕರ್ ಕೂಗೋದಕ್ಕೆ ಇಟ್ಟೆ. ಮತ್ತು ಮಸಾಲೆಗೆ ಒಂದು ಜಾರ್ಗೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂಚೂರು ಕರ್ಬೇವಿನ ಸೊಪ್ಪು, 2 ಸ್ಪೂನಷ್ಟು ಹುರಿಗಡಲೆ, ನೆಕ್ಸ್ಟು ಇದಕ್ಕೆ 1 ಇಂಚು ಚಕ್ಕೆ, ಒಂದು 2 ಲವಂಗ, 1-2 ಸ್ಪೂನ್ ಧನಿಯಾ ಪುಡಿ, ಒಂದು ಸ್ವಲ್ಪ ಅಚ್ಕಾರದ ಪುಡಿ.
ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಹಿಡಿಯಷ್ಟು ಕಾಯಿ, ಇಷ್ಟೆಲ್ಲ ಹಾಕಿ ಒಂದು ಸ್ವಲ್ಪ ತರಿ ತರಿಯಾಗೇ ರುಬ್ಬಿಟ್ಕೋಬೇಕು. ತುಂಬ ಏನು ನೈಸಿಗೆ ರುಬ್ಬೋ ಅವಶ್ಯಕತೆ ಇರಲ್ಲ. ನೆಕ್ಸ್ಟ್ ಇಲ್ಲಿ ವಿಷಲ್ ಇಳ್ದಿದೆಯಾ ನೋಡಿದೆ, ವಿಷಲ್ ಇನ್ನೂ ಇಳ್ದೇ ಇರಲಿಲ್ಲ. ಅಷ್ಟರಲ್ಲಿ ಚಪಾತಿನ
ಕಲಸಿಟ್ಕೊಬಿಡೋಣ ಅಂತ ಹೇಳಿಬಿಟ್ಟು ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡೆ. ಅಂದರೆ ಬೇಗನೆ ಸ್ವಲ್ಪ ಕಲಸಿ ಇಟ್ಟು ನೆನೆಸಿದ್ರೆ ಚಪಾತಿ ತುಂಬಾ ಸಾಫ್ಟಾಗಿ ಬರುತ್ತೆ, ಉಬ್ಬಿ ಬರುತ್ತೆ ಅಂತ ಹೇಳಿ ಮೊದಲೇ ಕಲಸಿಟ್ಕೊಂಡೆ. ಅಷ್ಟರಲ್ಲಿ ಕುಕ್ಕರ್ ವಿಷಲ್ ಕೂಡ ಇಳಿದಿತ್ತು. ತರಕಾರಿ, ಟೊಮೆಟೊ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಬೇಳೆನೂ ಮತ್ತು ಟೊಮೆಟೊನೂ ಅಲ್ಲೇ ಸ್ಮ್ಯಾಶ್ ಮಾಡಿಕೊಂಡೆ. ಮತ್ತು ಒಂದು ಕಡಾಯಿನ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಕಾಯಕ್ಕೆ ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಓಂಕಾಳನ್ನ ಹಾಕ್ಕೊಂಡೆ. ಓಂಕಾಳು ಸ್ವಲ್ಪ ಫ್ರೈ ಆದಮೇಲೆ ನಾವು ಏನು ರುಬ್ಬಿಟ್ಕೊಂಡಿದ್ದೆ ಆ ಪೇಸ್ಟ್ನ ಹಾಕಿ, ಮತ್ತು ನೀರು ಜಸ್ಟ್ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಜಾರಲ್ಲೇ ಹಾಕಿ ಬಗ್ಗಿಸ್ಕೊಂಡೆ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಕುದಿಯೋಕ್ಕೆ ಬಿಟ್ಟೆ. ಸ್ವಲ್ಪ ಕುದ್ದಾದಮೇಲೆ ನಾನು ತರಕಾರಿ ಏನು ಬೇಯಿಸ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಟ್ಟು ಕುದಿಯೋಕ್ಕೆ ಬಿಟ್ಟೆ. ಅದು ಕುದ್ಮೇಲೆ ನಾವು ಮಾಡ್ಕೊಂಡಿರೋ ತರಕಾರಿ ಬೇಳೆ ಸಾಗು ರೆಡಿ ಆಗುತ್ತೆ. ಇನ್ನು ನಾನು ಇದು ಮಾಡೋಷ್ಟರಲ್ಲಿ ಪಾಪುನೂ ಕೂಡ ಎದ್ಬಿಟ್ಟಿದ್ದ. ಅವನಿಗೆ ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು ಅನಿಸುತ್ತೆ. ಆಲ್ಮೋಸ್ಟ್ 12:30ನೇ ಆಗ್ಬಿಟ್ಟಿತ್ತು ನಾನು ಇದೆಲ್ಲ ರೆಡಿ ಮಾಡೋಷ್ಟರಲ್ಲಿ. ಅವ್ನು 12:30ಗೆ ಎದ್ದ. ಬೆಳಿಗ್ಗೆನೇ ತಿಂದ್ಬಿಟ್ಟು ಮಲಗಿದ್ದಲ್ವ, ಅವ್ನಿಗೆ ಹೊಟ್ಟೆ ಹಸ್ದ್ಬಿಟ್ಟಿತ್ತು ಅನಿಸುತ್ತೆ. ಅದಕ್ಕೆ ಅವ್ನಿಗೆ ಸ್ವಲ್ಪ ಚಪಾತಿ ಒತ್ಬಿಡೋಣ ಅಂತ ಹೇಳಿ ಅವ್ನಿಗೆ ಸ್ವಲ್ಪ ಫೋಲ್ಡ್ ಮಾಡೇ ಒತ್ತಿದೆ. ಏನಕ್ಕೆ ಅಂದರೆ ಲೇಯರ್ ಥರ ಬರುತ್ತೆ, ಸಾಫ್ಟಾಗಿರುತ್ತೆ, ಅವನಿಗೂ ತಿನ್ನೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಇಲ್ಲಿ ಎಣ್ಣೆನ ಬಳಸ್ಕೊಂಡು ಎರಡು ಕಡೆಯೂ ಚೆನ್ನಾಗಿ ಬೇಯಿಸಿ ಕೊಟ್ಟೆ. ಇವಾಗ ಚಪಾತಿ, ದೋಸೆ, ರೊಟ್ಟಿ ಆ ಥರ ಎಲ್ಲ ಮಾಡಿದ್ರೆ ಪಾಪು ಅವನಿಗೆ ಒಂದು ಸ್ವಲ್ಪ ಪೀಸ್ ಥರ ಮಾಡಿ ಹಾಕಿಕೊಟ್ರೆ ಅವನೇ ಎತ್ಕೊಂಡು ಎತ್ಕೊಂಡು ತಿಂತಾನೆ. ಸೊ ಅದರಿಂದ ಅವ್ನಿಗೆ ತುಂಬ ರೈಸೇ ಕೊಡ್ತಾಯಿದ್ದೀನಿ ಅಂತ ಅನಿಸ್ತು. ಅದಕ್ಕೋಸ್ಕರ ಇವತ್ತು ಚಪಾತಿ ಮಾಡಿದೆ ಅವನಿಗೋಸ್ಕರನೇ. ನೆಕ್ಸ್ಟು ನಾನು ತೊಗೊಂಡೋಗಿ ಕೊಟ್ಟೆ ಚಪಾತಿನ, ಪೀಸ್ ಪೀಸ್ ಮಾಡಿಕೊಟ್ಟೆ. ಅವನು ಎತ್ಕೊಂಡು ಎತ್ಕೊಂಡು ಆರಾಮಾಗಿ ತಿನ್ಕೊಂಡ.
ಇನ್ನು ಇಲ್ಲಂತೂ ಬೆಳಿಗ್ಗೆಯಿಂದ ಮಳೆ ಬರೋದು ಹೋಗೋದು ಮಾಡ್ತಾನೇ ಇತ್ತು. ಸಂಜೆ ಸ್ವಲ್ಪ ಜೋರಾಗಿ ಮಳೆ ಬರ್ತಾಯಿತ್ತು. ಇನ್ನು ರಾತ್ರಿ ಪಾಪನೂ ಊಟ ಮಾಡಿ ಬೇಗ ಹೋಗಿ ಮಲ್ಕೊಬಿಟ್ಟಿದ್ದ. ನನಗೆ ಅದೇ ಆಶ್ಚರ್ಯ ಆಗ್ಬಿಡ್ತು, ಏನು ಇವನು ಇಷ್ಟು ಬೇಗ ಹೋಗಿ ಮಲ್ಕೊಬಿಟ್ಟವನೆ ಅಂತ. ನಿದ್ದೆ ಏನು ಮಾಡಿರಲಿಲ್ಲ, ಬಟ್ ಏನಂದರೆ ಇಲ್ಲಿ ಮಿಂಚು ಮತ್ತು ಗುಡುಗುನ ನೋಡಿಬಿಟ್ಟು ಹೋಗಿ ಮಲ್ಕೊಬಿಟ್ಟಿದ್ದ ಆ ಸೌಂಡಿಗೆ.
ಸುಮಾರು ಒಂದು 10 ಗಂಟೆವರೆಗೂ ಮಳೆ ಅಂತೂ ಬರ್ತಾನೇ ಇತ್ತು. ಇದು ನನ್ನ ಇವತ್ತಿನ ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. ನಿಮ್ಮ ಒಂದೊಂದು ಸಪೋರ್ಟು ನಮಗೆ ಇಂಪಾರ್ಟೆಂಟ್. Thank you all.